ಸಿಎಂ ಸಿದ್ದರಾಮಯ್ಯ ನಾಳೆ ತಮ್ಮ ಹದಿನೈದನೇ ಬಜೆಟ್ ಮಂಡಿಸಲಿದ್ದಾರೆ. ಬಜೆಟ್ನಲ್ಲಿ ಎನ್ಪಿಎಸ್ ಹಾಗೂ ಒಪಿಎಸ್, ಏಳನೇ ವೇತನ ಆಯೋಗ ರಚನೆ, ಮೋಟಾರ್ ವೆಲ್ಫೇರ್ ಬೋರ್ಡ್ ರಚನೆ ಸೇರಿದಂತೆ ಹಲವು ವಿಷಯಗಳಿಗೆ ಸರ್ಕಾರ ಸ್ಪಂದಿಸುವ ನಿರೀಕ್ಷೆ ಇದೆ ಎಂದು KPCC ವಕ್ತಾರ Aynuru Manjunath ಹೇಳಿದ್ದಾರೆ. ಬೊಮ್ಮಾಯಿ ಸಿಎಂ ಆಗಿದ್ದಾಗ ದುಡಿಯುವ ವೇಳೆಯನ್ನ ಎಂಟು ಗಂಟೆ ಬದಲು ಹನ್ನೆರಡು ಗಂಟೆಗೆ ಹೆಚ್ಚಿಸಲಾಗಿದೆ. ಇದು ದುಡಿಯುವ ವರ್ಗದ ವಿರೋಧಿಯಾಗಿದೆ. ಬಡವರನ್ನ ಹನ್ನೆರಡು ಗಂಟೆ ದುಡಿಯುವಂತೆ ಮಾಡಿದ್ರು. ಇದು ಕಾರ್ಮಿಕ ವಿರೋಧಿ ನೀತಿಯಾಗಿದ್ದು IT ಕಂಪನಿಯ ಕೆಲವರನ್ನ ಸಮಾಧಾನ ಪಡಿಸಲು ಹೀಗೆ ಮಾಡಿದ್ದಾರೆ ಎಂದು Aynuru Manjunath ಹೇಳಿದರು.
ಆ ಎಂಟು ಗಂಟೆ ಕೆಲಸದ ಅವಧಿಯೇನಿದೆ ಮೊದಲಿನ ಥರ ಅಲ್ಲಿಗೆ ವಾಪಸ್ ತರಬೇಕು. ಅದೊಂದು ಸೂತ್ರ. ಅದು ಕೇವಲ ಖುಷಿ ಬಂದಾಗೆ ವರ್ಕಿಂಗ್ ಅವರ್ಸನ್ನು ನಿಗದಿ ಮಾಡೋಕ್ಕೆ ಸಾಧ್ಯ ಇಲ್ಲ. ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಂಟು ಪ್ಲಸ್ ಎಂಟು ಪ್ಲಸ್ ಎಂಟು ಅಂತಕ್ಕಂಥ ಸೂತ್ರದ ಆಧಾರದ ಮೇಲೆ ಎಂಟು ಗಂಟೆ ಕೆಲಸದ ವೇಳೆ, ಎಂಟು ಗಂಟೆ ವಿಶ್ರಾಂತಿ, ಇನ್ನು ಎಂಟು ಗಂಟೆ ಅವನ ಸಾಮಾಜಿಕ ಬದುಕು, ತನ್ನ ಕುಟುಂಬ ಮತ್ತು ಸಮಾಜದ ಬೇರೆ ಬೇರೆ ಚಟುವಟಿಕೆಗಳು, ಇದನ್ನು ನೋಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ತಂದಂಥದ್ದನ್ನು ತಿದ್ದುಪಡಿ ಮಾಡಿದ್ದಾರೆ. ಬಾಯಿ ಮಾತಿನಲ್ಲಿ ಸಮಾಜ ದೇಶದ ಏಳಿಗೆಯನ್ನು ಮಾತಾಡ್ತಕ್ಕಂಥವ್ರು ಸಮಾಜದಲ್ಲಿರ್ತಕ್ಕಂಥ ಬಡವರನ್ನು ಹನ್ನೆರಡು ಗಂಟೆಗಳ ಕಾಲ ದುಡಿಯುವಂತೆ ಮಾಡಿದಂಥ ಜನರಿಂದ ಯಾವುದೇ ಆರೋಗ್ಯದಾಯಕ ಸಮಾಜದ ನಿರ್ಮಾಣವನ್ನು ಕಲ್ಪನೆ ಮಾಡಿಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಆ ಕಾನೂನನ್ನು ಕೂಡ ತಿದ್ದುಪಡಿ ಮಾಡಬೇಕು. ಮೊದಲಿದ್ದಂತೆ ಹನ್ ಎಂಟು ಗಂಟೆ ಕೆಲಸದ ಅವಧಿಯನ್ನು ಸ್ಥಿರೀಕರಣಗೊಳಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಿದ್ದೇನೆ. ಕಾರಣ ಅಂತಂದರೆ ವಿರೋಧ ಪಕ್ಷವಾಗಿರ್ತಕ್ಕಂಥ ಬಿ ಜೆ ಪಿ ಇದನ್ನು ಮಾಡೋದಿಲ್ಲ. ಅವರು ನೌಕರರ ವಿರೋಧಿ ಅಂತ ಸಾಬೀತು ಮಾಡಿದ್ದಾರೆ, ಕಾರ್ಮಿಕರ ವಿರೋಧಿ ಅಂತ. ಸಿದ್ದರಾಮಯ್ಯನವರು ಈ ಅಂಶವನ್ನು ಪರಿಗಣಿಸಿ ಎಂಟು ಗಂಟೆಗೆ ತರಬೇಕು ಅನ್ನೋದನ್ನು ಕೂಡ ಅವರ ಗಮನಕ್ಕೆ ತರಲಾಗಿದೆ. ಇಂಥ ಎಲ್ಲ ಅಂಶಗಳನ್ನು ದುಡಿದು ತಿನ್ನುವ ವರ್ಗದ ಹಿತವನ್ನು ಕಾಪಾಡುವಂಥ ಬಜೆಟ್ ನಾಳೆ ಮಂಡನೆ ಆಗುತ್ತೆ ಅಂತಕ್ಕಂಥ ವಿಶ್ವಾಸ ನಂದು. ಅದರಲ್ಲಿ ಏನಾರು ಬಿಟ್ಟು ಹೋಗಿದ್ರೆ ಮತ್ತೊಮ್ಮೆ ಮಾ ಭೇಟಿ ಮಾಡಿ ಬಜೆಟ್ ಪಾಸ್ ಆಗೋದ್ರೊಳಗೆ ಮತ್ತೊಮ್ಮೆ ಅವ್ರನ್ನ ಸಂಪರ್ಕ ಮಾಡುವಂಥ ಪ್ರಯತ್ನವನ್ನು ಮಾಡ್ತೇವೆ. ಇವತ್ತು ಕೂಡ ಕೆಲವು ಸಚಿವರಿಗೆ ಫೋನಲ್ಲಿ ಮಾತನಾಡಿದ್ದೇನೆ. ಒಳ್ಳೆಯ ಬಜೆಟ್ ಬರುತ್ತೆ ಅಂತ ಅನ್ಕ ಅಂತಕ್ಕಂಥ ಒಂದು ನಿರೀಕ್ಷೆಯನ್ನು.